ಪೀರಾಪುರ್ ಬೂದಿಹಾಳ್ ಏತ ನೀರಾವರಿ ಹೋರಾಟಕ್ಕೆ, ಪೀರಾಪುರ್ ಬೂದಿಹಾಳ್ ಏತ ನೀರಾವರಿ ಹೋರಾಟಕ್ಕೆ.
ಬೂದಿಹಾಳ ಪೀರಾಪುರ ಯೋಜನೆ ಕೊನೆ ಹಂತದ ಎಫ್ಐಸಿ ಕಾಲುವೆ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ರೈತರ ಅಹೋರಾತ್ರಿ ಧರಣಿ ಆರಂಭ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯ ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಕೊನೆ ಹಂತದ ಎಫ್ಐಸಿ ನಿರ್ಮಾಣ ಮಾಡಿ ರೈತರಿಗೆ ನೀರಿನ ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿ ಈ ಭಾಗದ ಮೂವತ್ತ ಎಂಟು ಗ್ರಾಮಗಳ ರೈತರು ಕೊಡಗಾನೂರ ಗ್ರಾಮದ ಕ್ರಾಸ್ ಹತ್ತಿರ ಇಂದಿನಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನ ಆರಂಭಿಸಿದರು. ಧರಣಿ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ, ರೈತ ಮುಖಂಡರು ಆದ ಪ್ರಭುಗೌಡ ಬಿರಾದರ್, ಸುರೇಶ್ ಕುಮಾರ್ ಪೀರಾಪುರ್ ಹಾಗೂ ಸಾಹಿಬ್ ಗೌಡ ಯಾಳಗಿ ಅವರು ಬೂದಿಹಾಳ ಪೀರಾಪುರ್ ಯೋಜನೆ ಶೇಕಡಾ ತೊಂಬತ್ತರಷ್ಟು ಮುಕ್ತಾಯವಾಗಿದ್ದು, ಇನ್ನು ಕೇವಲ ಶೇಕಡಾ ಹತ್ತರಷ್ಟು ಉಳಿದಿದೆ. ಇದಕ್ಕೆ ಕೇವಲ ನೂರ ಎಪ್ಪತ್ತು ಕೋಟಿ ಅನುದಾನದ ಅಗತ್ಯವಿದೆ. ಹೊಲಗಾವಲು ಕಾಲುವೆ ನಿರ್ಮಾಣ ಮಾಡಿಕೊಟ್ರೆ ಭಾಗದ ರೈತರಿಗೆ ದೊಡ್ಡ ಅನುಕೂಲವಾಗುತ್ತೆ. ನಮ್ಮ ಈ ನ್ಯಾಯಯುತವಾದ ಬೇಡಿಕೆ ಈಡೇರಿಸದೆ ಹೋದಲ್ಲಿ ನಾವು ಮತ್ತಷ್ಟು ಉಗ್ರವಾಗಿ ಹೋರಾಟ ನಡೆಸ್ತೀವಿ ಎಂದಿದ್ದಾರೆ. ರೈತರ ಈ ಧರಣಿಗೆ ನಾಡಿನ ಖ್ಯಾತ ನೇತ್ರ ತಜ್ಞ ಸಮಾಜ ಸೇವಕ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಅಂಬೇಡ್ಕರ್ ಸೇನೆ ತಾಳಿಕೋಟೆ ತಾಲೂಕು ಘಟಕದ ಪದಾಧಿಕಾರಿಗಳು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಇನ್ನು ಧರಣಿಯಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ, ಮಲ್ಲನಗೌಡ ಪೊಲೀಸ್ ಪಾಟೀಲ್, ಅಶೋಕ ಅಸ್ಕಿ, ಶಂಕರಗೌಡ ದೇಸಾಯಿ, ಪ್ರಭುಗೌಡ ಬಿರಾದರ್, ರಾಯನಗೌಡ ನಿರ್ಲಗಿ, ಆನಂದಗೌಡ ಪಾಟೀಲ್, ಮಲ್ಲನಗೌಡ ಬಿರಾದರ್, ರಾಜುಗೌಡ ಇಬ್ರಾಹಿಂಪುರ, ಶಿವಪುತ್ರ ಚೌಧರಿ, ಗುರುರಾಜ್ ಪಡಶೆಟ್ಟಿ, ಬಸ್ಸು ಮಾದರ, ಗೋಪಾಲ್ ಕಟ್ಟಿಮನಿ, ರಾಮನಗೌಡ ಹಾದಿಮನಿ, ಸಂಗನಗೌಡ ಕೋಳೂರು ಹಾಗೂ ಶ್ರೀನಿವಾಸ ಗುಡ್ಡ ಗುಡಗಿ ಇದ್ದರು. ಇನ್ನು ಕಾನೂನು ಸುವ್ಯವಸ್ಥೆ ಕೆಡದಂತೆ ನೋಡಿಕೊಳ್ಳಲು ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್ ಅವರ ನೇತೃತ್ವದಲ್ಲಿ ಪಿಎಸ್ಐ ಆರ್ಎಸ್ ಭಂಗಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ರು.
ಇವತ್ತ ಅಡವ್ಯಾಗ ಕೂತ್ಕೊಂಡಿದ್ದಾರೆ ರೈತರು. ರೈತ ಇವತ್ತ ಕೃಷಿಯನ್ನ ಬಿಟ್ಟು ಇವತ್ತು ಹೋರಾಟ ಕೂಡ್ತಾರಪ್ಪ ಅಂತಂದ್ರೆ ಇದು ಆಡಳಿತ ಮಾಡ್ತಕ್ಕಂಥವ್ರು ತಲೆ ತಗ್ಗಿಸುವಂತ ವಿಚಾರ ಅದ. ಯಾವಾಗಲೂ ರೈತರನ್ನ ಹೋರಾಟ ಇಳಿಸುವಂತ ಕೆಲಸ ಆಗಬಾರ್ದು. ಯಾವಾಗ ರೈತ ಮತ್ತೆ ಬೀದಿ ಬರ್ತಾನ ಅಂದ್ರೆ ತಕ್ಷಣ ಸ್ಪಂದನ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಈ ಕ್ಷೇತ್ರದ ಶಾಸಕರು ಇರ್ಬೋದು, ಈ ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಹೋರಾಟ ನಡೀತದಂದ್ರೆ ತಕ್ಷಣವಾಗಿ ಬಂದು ಸ್ಪಂದಿಸಿ ಮುಖ್ಯಮಂತ್ರಿಗಳು ಕೂತ್ಕೊಂಡು ಮತ್ತು ಜಲಸಂಪನ್ಮೂಲ ಸಚಿವ ಕೂತ್ಕೊಂಡು ಇದಕ್ಕೆ ಏನು ತಗಲ್ತಕ್ಕಂಥ ವೆಚ್ಚ ಕೂಡಲೇ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಅದನ್ನ ಹಣವನ್ನು ತರಿಸುವಂಥ ಕೆಲಸ ಮಾಡಬೇಕು. ಇಲ್ಲೇ ಇದ್ರೆ ಇದು ಯಾವ ಕಾರಣಕ್ಕೂ ಈ ಹೋರಾಟ ಹಿಂದೆ ತಕ್ಕೊಳ್ಳಂಗಿಲ್ಲ. ಮುಂದಿಟ್ಟು ಹೆಜ್ಜೆನ ಇವತ್ತು ಪ್ರಾಣ ಹೋದ್ರೂ ಕೂಡ ನಾವು ಬಿಡೋದಿಲ್ಲ. ಒಟ್ಟಿನ ಹತ್ತು ಪರ್ಸೆಂಟ್ ಕಾಮಗಾರಿ ಎಫ್ ಐ ಸಿ ಅನ್ನೋದ ಮಾಡೇ ಮಾಡಬೇಕು, ಮಾಡುತ್ತಾ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಏತ್ ನೀರಾವರಿಯ ಎಫ್ I C ಹೊಲಗಾವಲೆ ಹೋರಾಟದ ನಿಮಿತ್ತವಾಗಿ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೆ ಯಾರದೇ ಪ್ರೆಷರ್ ಬಂದರೂ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನೀರಾವರಿ ಮಂತ್ರಿಗಳು ಮತ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ನಾವೆಲ್ಲಿ ಕೂತ್ಕೊಂಡಿವಿ ಇಲ್ಲೇ ಬಂದೇ ಮನವಿ ತಗೋಬೇಕು. ಇದನ್ನ ಅವ್ರು ಅಲ್ಲೇ ಕೂತ್ಕೊಂಡು ನಾಳೆ ಸಿ ಎಂ ಬರ್ ಬರ್ತಾರ, ಇಂಡಿಗೆ ಬರ್ರಿ ಅಂತಂದ್ರೆ ನಾವ್ಯಾರು ಹೋಗುವಂಥ ಪ್ರಯತ್ನ ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಪ್ರ ಪ್ರಶ್ನೆನೇ ಇಲ್ಲ. ಈಗೇನಾಗಿದೆ, ಅಥಣಿ ಕ್ಷೇತ್ರದೊಳಗೆ ಪ್ರತಿ ಮೂವತ್ತು ಎಕರೆಗೆ ಏನು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ, ಒಂದು ಎಕರೆ ಮೂವತ್ತು ಎಕರೆಗೆ ಒಂದು ಕೂಡ್ಸ್ಯದ. ನಮ್ಮಲ್ಲಿ ಕೂತಿದ್ದು ಇಡೀ ಪ್ರಾಜೆಕ್ಟಿಗೆ ಸಾವಿರದ ಅರವತ್ತು, ಸಾವಿರದ ಅರವತ್ತರೊಳಗೆ ಎರಡುನೂರ ಎಂಬತ್ತೆಂಟು ಔಟ್ಲೆಟ್ ಬಾಕ್ಸ್ ರಾಂಗ್ ಡಿಸಿಷನ್ ತೊಗೊಂಡು ಕೂಡ್ಸಿದಾರೆ. ಅದು ಯಾಕೆ ಕೂಡ್ಸಿದಾರೋ ಅದು ಇಂಜಿನಿಯರ್ಗಳು, ಈಗ ಸಂಬಂಧಪಟ್ಟ ಇಂಜಿನಿಯರ್ಗಳು ಕೂಡ ನಾವು ಮಾತಾಡಿದ್ದೀವಿ, ಈ ಪರಿಸ್ಥಿತಿ ಅದು ಸರ ಅಂತೇಳಿ.
ನೂರು ಎಕರೆ
ಈಗ ಇದಕ್ಕೆ ಇನ್ನೂ ಐದುನೂರು ಹೆಚ್ಚುವರಿಯನ್ನು ಮಾಡಿ ಅವ್ರು ಕೊಡಬೇಕು. ಇದು ಏನು ಎಫ್ I Siddu ಬಜೆಟ್ ಏನದಲ್ಲ, ನೂರ ನಲವತ್ತೈದರಿಂದ ನೂರ ಎಪ್ಪತ್ತೈದು ಕೋಟಿ ಆಗ್ತದೆ.
ಒಟ್ಟು ಐವತ್ತು ಮೂವತ್ತು ಎಕರೆ
ಇದು ಕೃಷ್ಣ ಇದ್ರೊಳಗೆ ಇಟ್ಟಿಲ್ಲ ಅಂದ್ರೂ ಕೂಡ ಅದು ಯಾವ ಕ ಏನು ರೀ ದೊಡ್ಡ ವಿಷಯ ಅಲ್ಲ. ಸರ್ಕಾರಕ್ಕೆ ಮನಸ್ಸು ಮಾಡಿದ್ರೆ ಯಾವುದೋ ಒಂದು ಸ್ಕೀಮ್ನಾಗ ಒಂದು ತಿಂಗಳು ಬಿಡ್ರಪ್ಪ, ನಮ್ಮ ಬಿಜಾಪುರ ಜಿಲ್ಲಾಕ್ಕೆ ಬಿಡ್ರಿ, ಎರಡು ಸಾವಿರ ಹಾಕೋದು ಮೊದಲು ನಮ್ಮ ಎಫ್ ಐ ಸಿ ಕೊಡ್ರಿ, ಅಕ್ಕಿ ಕಟ್ ಮಾಡ್ರಿ. ನಮ್ಗೆ ಅಪ್ಪಿ ನಾವೇನು ಬಿಕಾರಿಗಳಲ್ಲ, ಅಕ್ಕಿ ಕೊಡೋದು ಯಾವ ಸರ್ಕಾರಕ್ಕೂ ಯಾರೂ ಹೇಳಿಲ್ಲ. ಇವತ್ತು ಕೊಡದೇ ಇದ್ರೂ ಕೂಡ ನಮ್ಮ ರೈತರು ಯಾರು ಹೋಗಿ ಅವ್ರಿಗೆ ಕೈ ಚಾಚು ಪ್ರಶ್ನೆನೇ ಇಲ್ಲ. ಯಾವುದೇ ಕಾರಣಕ್ಕೆ ಯಾವ ಎಮ್ ಎಲ್ ಎ ಇರಲಿ, ಎಂ ಪಿ ಬರಲಿ, ಪ್ರೆಷರ್ ಹಾಕಿದ್ರೆ ನಾವು ಯಾರು ಹೇಳುವಂಥ ವ್ಯವಸ್ಥೆ ಒಳಗೆ ನಾವಿಲ್ಲ.
ಸರ್, ಮೂವತ್ತೆಂಟು ಹಳ್ಳಿಗಳಿಗೆ ಇದು ಮಾಡಿ ಏನದ ಮಾಡಿರುವಂಥ ಈ ಹೋರಾಟದಲ್ಲಿ ಆ, ರೈತರ ಸಂಖ್ಯೆ ಬಹಳ ಕಡಿಮೆ ಅಂತ ಅನಿಸ್ತಾ ಇದೆ. ಪ್ರಥಮ ದಿನವಾಗಿರೋದ್ರಿಂದ ಕಡಿಮೆ ಅಂತ ಅನಿಸ್ತದೋ, ಯಾಕೋ ಒಂದು ಇಚ್ಛಾಶಕ್ತಿಯ ಕೊರತೆ ಅಂತ ಅನಿಸ್ತದೆ?
ಇಲ್ಲ ಸರ್, ಸ್ವಲ್ಪ ಪ್ರಚಾರದ್ದು ನಾವು ಒಪ್ಕೋಬೇಕಾಗ್ತದೆ.
ಪ್ರಚಾರ.
ನಮ್ಮ ವಾಹನ ಚಾಲುವಾಗಿದ್ದು ನಿನ್ನೆ ನಿನ್ನೆ ಚಾಲು ಮಾಡಿದ್ವಿ. ಇವತ್ತು ನಮ್ಮ ಕಲ್ಕೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಬರ್ತಕ್ಕಂಥ ಹಳ್ಳಿಗಳಿಗೆ ಇವತ್ತು ವಾಹನ ಹೋಗ್ಯದ. ಇದಕ್ಕಿಂತ ಹೆಚ್ಚಿನ ಮಟ್ಟಿಗೆ, ಯಾಕಂದ್ರೆ ಒಂದೇ ದಿನ ಆಗೋದಿಲ್ಲ ರೀ. ಈಗ ಒಂದು ಪ್ರಸಾದ ಇಟ್ಟೇವಂತಂದ್ರೆ ಅದು ಒಂದು ದಿವ್ಸಕ್ಕೆ ನಾವು ಹತ್ತು ಕೆ ಜಿ ಹೋಗ್ತದೆ, ಮಾರನೇ ದಿವಸ ಯಾ ಇಪ್ಪತ್ತು ಕೆ ಜಿ ಹೋಗ್ತದೆ. ಹಂಗೆ ಹೆಂಗೆ ಇಲ್ಲಿ ಏನು ನಡೀತದೆ ಕಾರ್ಯಕ್ರಮ, ಎಲ್ಲ ಪ್ರತಿಯೊಬ್ಬರು ರೈತರಿಗೆ ಬೆಂಬಲ ಕೊಡ್ತಾರೆ. ಯಾವುದೇ ಇದ್ರೊಳಗೆ ಏನು ಹೇಳಿದ್ರಲ್ಲ ಕುಲಕರ್ಣಿ ಅವರು, B J P Congress J D S ಏನಿಲ್ಲ, ಯಾವ ಪಕ್ಷದವನೇ ಇರಲಿ ಅವ ರೈತ ಹೋರಾಟಕ್ಕೆ ಬಂದು ಮಾತಾಡೋಕೆ ಮುಕ್ತವಾಗಿ ಅವಕಾಶ ಅದ, ಯಾವುದು ತಲೆ ಕೆಡಿಸ್ಕೊಳಂಗಿಲ್ಲ.
ಇದು ಇಲೆಕ್ಷನ್ ಅಲ್ಲ, ಅದು ರೈತರ ನೀರಿಗೆ ಹೋರಾಟ.
Okay sir, okay sir.